ಇಲ್ಲಿ ನೋಡಿ, ನಾನು I open the door, you close the door, he locks the door, she knocks the door, they paint the door. So ಇಲ್ಲಿ ನಾನು ಫಸ್ಟೇ ಹೇಳಿದೆ ನಿಮಗೆ, ಈ I, you, we, they ಇದರಲ್ಲಿ ಕನ್ಫ್ಯೂಷನ್ ಇರಬಾರ್ದು. ಯು ಅಂತ ಕೇಳಿದ್ರೆ ಸರ್ ನೀನು, ನೀವು ಅಥವಾ ತಾವು. ಐ ಅಂದ್ರೇನು? ನಾನು. ಹಿ ಅಂದ್ರೇನು? ಅವನು. ಇದರಲ್ಲಿ ಯಾವುದೇ ರೀತಿ ಕನ್ಫ್ಯೂಷನ್ ಇರಬಾರ್ದು. ತುಂಬ ಬೇಸಿಕ್ ಇದೆ ಇದು. ಮಿಸ್ಟೇಕ್ ಮಾಡಿ ತುಂಬ ಜನ 3 ತಿಂಗಳಾದಮೇಲೂ I, you, we, they ಗೊತ್ತೇ ಇರೋದಿಲ್ಲ ಅವರಿಗೆ. ಕನ್ಫ್ಯೂಷನ್ ಸರ್, ಏನು ಕನ್ಫ್ಯೂಷನು? I don't know, ಏನು ಕನ್ಫ್ಯೂಷನ್ ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ, ಈಗ ನಾವೇನು ಮಾಡ್ತಾ ಇದ್ದೀವಿ, ಇದಕ್ಕಿಂತ ಮುಂಚೆ ನಾನು ನಿಮಗೆ ತೋರಿಸಿದ್ದು ಓಪನ್ the door ಅಷ್ಟೇ, close the door, locks the door, knocks the door. ಈಗ ಇದಕ್ಕೆ ನಾವು ನಾನು, ನೀನು, ಅವನು, ಅವಳು ಅಥವಾ ಅವರು ಇದೆಲ್ಲ ಸೇರಿಸ್ತಾ ಇದ್ದೀವಿ. I open the door ಅಂದ್ರೇನು? ನಾನು ಡೋರ್ ಓಪನ್ ಮಾಡ್ತೀನಿ. You close the door, ನೀನು ಡೋರ್ ಕ್ಲೋಸ್ ಮಾಡು ಅಥವಾ ನೀನು ಡೋರ್ ಕ್ಲೋಸ್ ಮಾಡ್ತೀಯಾ. You close the door ಅಥವಾ ನೀನು ಡೋರ್ನ ಕ್ಲೋಸ್ ಮಾಡ್ತೀಯಾ ಅಥವಾ ನೀನು ಡೋರ್ ಕ್ಲೋಸ್ ಮಾಡು, ಅದೆರಡೂ ಮೀನಿಂಗ್ ಬರುತ್ತೆ. He locks the door.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿಡಿ ಮಾತ್ರ ಗೊತ್ತು ಅಥವಾ ಎಬಿಸಿಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಅವನು ಡೋರನ್ನು ಲಾಕ್ ಮಾಡ್ತಾನೆ. She knocks the door. ಅವಳು ಡೋರನ್ನು ತಟ್ತಾಳೆ. They paint the door. ಅವರು ಡೋರಿಗೆ ಪೇಂಟ್ ಹೊಡಿತಾರೆ ಅಥವಾ ಡೋರನ್ನು ಬಣ್ಣ ಹಚ್ತಾರೆ. ಡೋರಿಗೆ ಬಣ್ಣ ಹಚ್ತಾರೆ ಅಥವಾ ಡೋರ್ ಬಣ್ಣ ಹಚ್ತಾರೆ. ಬಟ್ ಇಲ್ಲಿ ಗೆ ಅಂತ ಬರುತ್ತಲ್ಲ, ಡೋರ್ಗೆ ಬಣ್ಣ ಹಚ್ತಾರೆ, ಆ ಗೆ ಇಲ್ಲೆಲ್ಲೂ ಕಾಣೋದಿಲ್ಲ ನಿಮಗೆ. They paint the door, they paint to the door, they paint from the door, in the door, on the door ಅಲ್ಲ. They paint the door.
ಓಕೆ, ಸೊ ಇಲ್ಲಿ ಏನು ಸೇರಿಸಿದ್ದೀವಿ ನಾವು extra? They, he, she, he, you, I. Okay, ಆಮೇಲೆ ನಾವು ಬೇರೆ ವಿ ಅಥವಾ ಅದು ಉಳಿದಿರೋದು ಅಷ್ಟೇ. I, you, he, she, they, we ಇನ್ನೊಂದು ಸೇರಿಸ್ಕೊಳ್ಳಿ. We paint the door, ನಾವು ಡೋರ್ನ ಪೇಂಟ್ ಮಾಡ್ತೀವಿ. We knock the door, ನಾವು ಡೋರ್ನ ತಟ್ತೀವಿ. ಸೊ ಈ ಥರ. ಓಕೆ, ಸಾಮಾನ್ಯ ಸೆಂಟೆನ್ಸ್ ಇವು. ಅಂದರೆ ಇದು ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ? ಡೋರ್ ಓಪನ್ ಮಾಡ್ತೀವಿ. ನಾನು ಡೋರ್ ಓಪನ್ ಮಾಡ್ತೀನಿ, I open the door. ನಾನು ಡೋರ್ ಕ್ಲೋಸ್ ಮಾಡ್ತೀನಿ, I close the door. ನಾನು ಡೋರ್ ನಾಕ್ ಮಾಡ್ತೀನಿ, I knock the door. ನಾನು ಇನ್ನೇನಿದೆ, ನಾನು ಡೋರ್ ಪೇಂಟ್ ಮಾಡ್ತೀನಿ, I paint the door. ಇಲ್ಲೆಲ್ಲದಕ್ಕೂ I ಹಾಕ್ಕೊಂಡು ಚೆಕ್ ಮಾಡಿ, ಇಲ್ಲೆಲ್ಲದಕ್ಕೂ ಯು ಹಾಕ್ಕೊಳ್ಳಿ, ಎಲ್ಲದಕ್ಕೂ ಹಿ ಹಾಕ್ಕೊಂಡು ಎಲ್ಲ ಸೆಂಟೆನ್ಸ್ಗೂ ನೋಡಿ. ಇಲ್ಲಿ ಭಾಳಷ್ಟು ಸೆಂಟೆನ್ಸ್, ಸುಮಾರು 100 ಸೆಂಟೆನ್ಸ್ ಇದೆ ಇದರಲ್ಲಿ, ಫ್ರೇಸ್ ಇದೆ, ಸೆಂಟೆನ್ಸೇ. ಯಾಕೆಂದರೆ this is a complete sentence. I open the door, ಕಂಪ್ಲೀಟಾಗಿ ಸೆಂಟೆನ್ಸ್ ಇದು. ಓಕೆ, ನೋಡಿ, ಬುಕ್ ಇಟ್ಕೊಂಡು ಏನು ಹೇಳ್ಬೋದು ನಾನು? I read the book, ನಾನು ಆ ಪುಸ್ತಕನ ಓದ್ತೀನಿ. ದ ಅಂತ ಬಂದಾಗ ಆ ಪುಸ್ತಕ ಅಂತ ಬರುತ್ತೆ. I read the book, ನಾನು ಆ ಪುಸ್ತಕನ ಓದ್ತೀನಿ. You write in the book, ನೀನು ಆ ಪುಸ್ತಕದಲ್ಲಿ ಬರೆ ಅಥವಾ ನೀನು ಆ ಪುಸ್ತಕದಲ್ಲಿ ಬರೀತೀಯಾ, ಎರಡಕ್ಕೂ ಒಂದೇನೆ. He borrows the book, ಅವನು ಪುಸ್ತಕನ ಸಾಲ ತಗೋತಾನೆ. She places the book on the table. So ಇದು ಸೆಂಟೆನ್ಸ್ ಸ್ವಲ್ಪ ದೊಡ್ಡದಾಯಿತು. She places the book ತಗೊಳ್ಳಿ, ಆನ್ the table ಬೇಡ. She places the book, ಅವಳು ಪುಸ್ತಕವನ್ನು ಇಡ್ತಾಳೆ. ಎಲ್ಲಿ? On the table. ಇಲ್ಲಿ ಇನ್ the table ಆಗಲ್ಲ, ಮೇಜಿನ ಮೇಲೆ ಪುಸ್ತಕವನ್ನು ಇಡ್ತಾಳೆ. So on the table. So on, in, at ಇವೆಲ್ಲ ನಿಮಗೆ ಮುಂದೆ ಇದೆ. ಸೊ ಈಗಲೇ ತಲೆ ಕೆಡಿಸ್ಕೋಬೇಡಿ. They write in the book, ಅವರು ಪುಸ್ತಕದಲ್ಲಿ ಬರೀತಾರೆ. ಓಕೆ, ಸೊ ಈಗ ನಾವು ಬರೀ ಪುಸ್ತಕನ ಇಟ್ಕೊಂಡು ಸಣ್ಣ ಫ್ರೇಸ್ ಮಾಡಿದ್ವಿ, ರೀಡ್ the book. ಅದಕ್ಕೆ ನಾವೇನು ಹಾಕಿದ್ವಿ? ಐ ಹಾಕಿದ್ವಿ, ಯು ಹಾಕಿದ್ದೀವಿ, ಹಿ, she, they, V ಹಾಕ್ಕೊಳ್ಳಿ ಬೇಕಾದ್ರೆ. ಓಕೆ, ಸೊ ಇಲ್ಲಿ ನೋಡಿ, ಫ್ಯಾನ್. ನಾನು ಫ್ಯಾನ್ ಆನ್ ಮಾಡ್ತೀನಿ, I turn on the fan. ನಾನು ಫ್ಯಾನ್ ಆಫ್ ಮಾಡ್ತೀನಿ, I turn off the fan. ನೀನು ಅಥವಾ ನಾನೇ ತೊಗೊಳ್ಳೋಣ, ಬರೀ ನಾನೇ ತೊಗೊಳ್ಳೋಣ. ನಾನು ಫ್ಯಾನ್ ಕ್ಲೀನ್ ಮಾಡ್ತೀನಿ, I clean the fan. ನಾನು ಫ್ಯಾನ್ ರಿಪೇರಿ ಮಾಡ್ತೀನಿ, I repair the fan. ನಾನು ಫ್ಯಾನ್ ಅಡ್ಜಸ್ಟ್ ಮಾಡ್ತೀನಿ, I adjust the fan. Okay, ಈಗ ಇದೇನೆ ಇಷ್ಟು ನಿಮಗೆ ಗೊತ್ತಿದ್ದರೆ ನಿಮಗೆ ಒಂದು 20 to 30% English ಏನೂ ಗೊತ್ತಿಲ್ಲದೇ 30% ಇಂಗ್ಲೀಷ್ ಬಂದಂಗೆ. ಇಲ್ಲಿ ಎಲ್ಲಿ ಏನೇನು ಚೇಂಜಸ್ ಮಾಡ್ಬೋದು ನೋಡಿ. ವೆರಿ ಬೇಸಿಕ್ ಇಂಗ್ಲೀಷ್ ನಿಮಗೆ ಕಂಪ್ಲೀಟಾಗಿ ಯಾವ ಲೆವೆಲಿಗೆ ಬರುತ್ತೆ ಗೊತ್ತಾ?
ಆಲ್ರೆಡಿ ವರ್ಕ್ ಮುಗಿಸಿರ್ತಾನೆ sir. He cleans the fan.
He cleans the fan ಅಂತ ಹೇಳಿ ಸರ್.
ಎಲ್ಲಿದೆ? ಹಾಂ, ಇಲ್ಲ,
ಆಲ್ರೆಡಿ ಕೆಲಸ ಮುಗಿಸಿರ್ತಾನೆ.
ಕೆಲಸ ಮುಗಿಸಿರೋದು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಇಲ್ಲಿ ಕನ್ನಡದಲ್ಲಿ ಏನಿದೆ ನೋಡಿ, He cleans the fan, ಅವನು ಫ್ಯಾನ್ ಸ್ವಚ್ಛಗೊಳಿಸುತ್ತಾನೆ.
He will.
ವಿಲ್ಲಿಗೆ ಹೋಗಿಲ್ಲ ಇನ್ನು,
He will.
ನೀವು ತುಂಬ ಮುಂದಕ್ಕೆ ಹೋಗ್ಬಿಡಬಾರ್ದು. ವಿಲ್ ಬೇಡ ನಮಗೀಗ. ನೀವು ವಿಲ್ ಹೇಳಿದ್ರೆ ಕ್ಯಾನ್ ಹೇಳಬೇಕು, ಕ್ಯಾನ್ ಹೇಳಿದ್ರೆ ಕುಡ್ ಹೇಳಬೇಕು, ಕುಡ್ ಹೇಳಿದ್ರೆ ಮೈಟ್ ಹೇಳಬೇಕು, may, might, must, must have, could have, should have ಇವೆಲ್ಲ ಹೇಳಬೇಕಾಗುತ್ತೆ. ಸಿಂಪಲ್ ಆಗಿ ನಾವು ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಈಗ ವಿಲ್ ಅಂದರೆ ಏನು? ವಿಲ್ ಅಂದರೆ ಮುಂದೆ ಬರುವಂಥದ್ದು. ಅದು ನಾವು ಟೆನ್ಸಿಗೆ ಹೋದಾಗ ಹೇಳ್ಕೊಡ್ತೀವಿ. ನಾನು ಇಲ್ಲೇ ಇದನ್ನೇ ನಾನು ನಿಮಗೆ ತುಂಬ ಚೇಂಜಸ್ ಮಾಡಿ ಹೇಳ್ಬೋದು ನೋಡಿ. I turn on the fan, I don't turn on the fan, I did not turn on the fan, I turned on the fan, I will turn on the fan, I will be turning on the fan, I am turning on the fan, I can turn on the fan, I cannot turn. ಇವೆಲ್ಲ ಸೆಂಟೆನ್ಸ್ಗಳು ಬರ್ತವೆ. ಈ ಅಷ್ಟು ಮುಂದಕ್ಕೆ ಈಗಲೇ ಹೋಗೋಕ್ಕಾಗಲ್ಲ ನಾನು. ಸೊ will ಈಗ ಬಿಟ್ಬಿಡಿ, ಕನ್ಫ್ಯೂಸ್ ಆಗುತ್ತೆ. ವಿಲ್ ಅಂದರೆ ಏನಿಲ್ಲ, ಮುಂದೆ ಮಾಡ್ತಾನೆ ಅಂತ ಅರ್ಥ. He will clean the fan, ಅವನು ಮುಂದೆ ಕ್ಲೀನ್ ಮಾಡ್ತಾನೆ. ಓಕೆ, ಸೊ will ಹಾಕಿದಾಗ ತಾನೇ ಬರುತ್ತೆ, ಬಟ್ ಮುಂದೆ ಈ ಕ್ಷಣ ಆದಮೇಲೆ ಮುಂದೆ ಅದು ಟೆನ್ಸಲ್ಲಿ ಬರುತ್ತೆ. ಆವಾಗ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಓಕೆ, ಸೊ ನಿಮಗೆ ಏನಾದರೂ ಡೌಟ್ ಇದ್ದರೆ ಜಸ್ಟ್ ಕೇಳ್ಬೋದು.
ಸರ್, ಇದು ಹಾಫ್ OFF of ಅದು ಡಿಫ್ರೆನ್ಸ್ ಹೇಳಿ ಸರ್.
ಅಷ್ಟು ಇಲ್ಲ, ಅದು ಯಾಕೆ ಈಗಲೇ ತಲೆ ಕೆಡಿಸ್ಕೋತೀರಾ?
ಓಕೆ.
ಆಫ್ ಅಂದರೆ ಸಿ OFF ಬೇರೆ ಬೇರೆ ಕಡೆ ಬರುತ್ತೆ. ಆಫ್ ಅಂದರೆ ಅದರ ಅಂತ ಬರುತ್ತೆ ಅಥವಾ ಅದಕ್ಕೆ ಅಂತ ಬರುತ್ತೆ, ಬರೀ OF. OFF ಅಂದರೆ ಇದೆ ಟರ್ನ್ ಆಫ್ ಅಂತಿದೆಯಲ್ಲ, ಆಫ್.
ಓಕೆ.
ಅಥವಾ ಬೇರೆ ಮೀನಿಂಗ್ ಬರುತ್ತೆ, ರಿಪ್ ಆಫ್, ಟೇರ್ ಆಫ್ ಅಂದರೆ ಆ ಸ್ಥಳದಿಂದ ಕಿತ್ತು ಒಗೆಯೋದು, ಆ ಥರ ಬರುತ್ತೆ, ಆ ಮೀನಿಂಗ್ ಬರುತ್ತೆ ಅಷ್ಟೇ. ಅದೆಲ್ಲ ಪ್ರೆಪೊಸಿಷನ್.
ಅರ್ಧ ಅನ್ನೋದಕ್ಕೂ ಆಫ್ ಅಂತಾರಲ್ವ ಸರ್ ಅದು?
ಯಾವುದಕ್ಕೆ?
ಅರ್ಧ ಅನ್ನೋದಕ್ಕೂ ಆಫ್ ಅಂತಾರಲ್ವ?
ಏನನ್ನೋದಕ್ಕೆ? ಅರ್ಧ.
ಆಫ್, ಅರ್ಧ. ಕನ್ನಡದಲ್ಲಿ ಅರ್ಧ ಅಂದ್ರೆ ಆಫ್ ಅಂತಾರಲ್ವ sir?
Half, Half ಅದು HALF, half.
HALF.
Okay.
ಇದು OFF, off.
Yes, okay.
Okay, ಅಲ್ಲ ಇದಕ್ಕೆ ಈಗ ನಾನು ಮಾಡಿದ್ರಲ್ಲಿ ಏನಾದರೂ ಡೌಟ್ ಇದ್ದರೆ ಕೇಳಿ ಅಂತ ಹೇಳಿದೆ. ಓಕೆ, ಇದನ್ನ ಇಲ್ಲಿದೆ ಅಂತ ಕೇಳಿದ್ರಾ? ಓಕೆ, ರೈಟ್. ಈಗ ಇನ್ನೊಂದು, ಇವೆಲ್ಲ ನೋಡಿ ತೀರಾ ಬೇಸಿಕ್ ಇವು. ನಾನು ಇದನ್ನು ಸ್ವಲ್ಪ ನಿಮಗೆ ಫಾಸ್ಟಾಗಿ ಮಾಡಿದೆ, ಯಾಕೆಂದರೆ ಇವೆಲ್ಲ ತೀರಾ ಬೇಸಿಕ್, ಇದು ತುಂಬ ಡೀಟೇಲಾಗಿ ಹೋಗೋ ಅವಶ್ಯಕತೆ ಇಲ್ಲ. ಇಲ್ಲೇನು ಅಂದರೆ ನೀವು ವರ್ಡ್ಸನ್ನು ನಿಮಗೆ ಈಗ ನಾನು ಏನು ವರ್ಡ್ ಫಸ್ಟ್ ಯಾವ್ದು ಬರುತ್ತೆ, ಫಸ್ಟ್ ನಮಗೆ ಕ್ರಿಯಾಪದ ಬರುತ್ತೆ, ಆಮೇಲೆ ನಮಗೆ ಆ ವಸ್ತು ಬರುತ್ತೆ. ಸೊ ವರ್ಬ್ ಆ್ಯಂಡ್ ಆಬ್ಜೆಕ್ಟ್. ಇಲ್ಲಿ ಸ್ಟ್ರಕ್ಚರ್ ಆಮೇಲೆ ಹೇಳ್ತೀನಿ. ಇದು subject, verb, object. Subject I, subject, verb turn on, object the light. So SVO ಅಂತ ಸಬ್ಜೆಕ್ಟ್ ಇದೆ. ಇಂಗ್ಲೀಷ್ ಸಬ್ಜೆಕ್ಟ್ ಅದೇನೆ, ಸಾರಿ ಇಂಗ್ಲೀಷ್ದು ಪ್ಯಾಟರ್ನ್ ಅದೇನೆ, ಸೆಂಟೆನ್ಸ್ ಪ್ಯಾಟರ್ನ್ ಅದೇ, ಬೇಸಿಕ್ ಸೆಂಟೆನ್ಸ್ ಪ್ಯಾಟರ್ನ್. ಓಕೆ, ಹಾಂ, ಸೊ ಇದನ್ನೆಲ್ಲ ನಾನು ಸ್ವಲ್ಪ ಫಾಸ್ಟಾಗಿ ಹೇಳಿದೆ, ಯಾಕೆಂದರೆ ಇದೆಲ್ಲ ಬೇಸಿಕ್ ಅಲ್ವಾ. ಸೊ ಇನ್ನು ನಿಮಗೆ ತುಂಬ ಕ್ರಿಟಿಕಲ್ ಆಗಿರೋದನ್ನು ಸ್ವಲ್ಪ ನಾನು ಸ್ಲೋ ಆಗೇ ಮಾಡ್ತೀನಿ. ಓಕೆ, ಸೊ ಹೆದರ್ಕೊಂಬೇಡಿ, ಇವರೇನಪ್ಪ ಇಷ್ಟೊಂದು ಫಾಸ್ಟಾಗಿ ಹೇಳ್ಬಿಟ್ರು ನಮಗೆ ಏನೂ ಅರ್ಥ ಆಗಿಲ್ಲ. ಇದರಲ್ಲಿ ಅರ್ಥ ಆಗಲಿಕ್ಕೆ ಏನು ಬೇಡ ನಿಮಗೆ, ಯಾವುದಾದ್ಮೇಲೆ ಯಾವ್ದು ಬರಬೇಕು ಅದು ಗೊತ್ತಿದ್ರೆ ಸಾಕು. ಇನ್ನು ಉಳಿದದ್ದು ನೀವು ಬಾಯ್ಪಾಠನೇ ಮಾಡಬೇಕು, ಆ ಪದಗಳು ನಿಮ್ಮ ಬಾಯಲ್ಲಿ ಓಡಾಡ್ತಿರ್ಬೇಕು. ಓಕೆ,
ಹೌದು ಸರ್, ಸ್ವಲ್ಪ ನಾವು ಅದಕ್ಕೆ ಹಂಗ ಅನ್ಕೊಂಡಿವಿ ಸರ್, ನೀವು ಒಂದ್ ಸ್ವಲ್ಪ ಯಾಕೆ ಹೇಳ್ತಾ ಇದ್ದಾರೆ ಅಂತ ಅರ್ಥ ಮಾಡಿದ್ವಿ ಸರ್.
<laughs> ಅದೇ ಅದೇ ಗೊತ್ತಾಯ್ತು ನನಗೆ. ಯಾಕೆಂದರೆ ಇದರಲ್ಲಿ ನಿಮಗೆ ಗ್ರಾಮರ್ ಏನೂ ಇಲ್ಲ. ಇದರಲ್ಲಿ ನೀವು ಈ ಪದಗಳು ಕ್ಲಾಸ್ ನೀವು ನಾಳೆ ಏನು ಮಾಡಬೇಕು ಅಂದರೆ ಈ ಪದಗಳು ನಿಮಗೆ ಗೊತ್ತಾಗಬೇಕು. ಈ ಪದಗಳು ನಿಮ್ಮ ಬಾಯಲ್ಲಿ ಓಡಾಡ್ತಿದ್ರೇ ಈ ಸೆಂಟೆನ್ಸ್ ನಿಮಗೆ ಬರುತ್ತೆ. ಇದರಲ್ಲಿ ಗ್ರಾಮರ್ ಏನೂ ಇಲ್ಲ. ಇನ್ನು ಆನು ಅದೆಲ್ಲ ನಾನು ಸ್ವಲ್ಪ ಹೇಳಿದೆ ಅಷ್ಟೇ, ಅದು ಮುಂದೆನೂ ಪಾಠ ಇರುತ್ತೆ. ಓಕೆ, ಸೊ ಅದಕ್ಕೆ ನಾನು ಸ್ವಲ್ಪ ಫಾಸ್ಟಾಗಿ ಹೋದೆ, ಯಾಕೆಂದರೆ ವಸ್ತುಗಳಲ್ವಾ ಅಷ್ಟೇ, ಬೇರೇನಿಲ್ಲ ಇದರಲ್ಲಿ.
Yes sir.
ಹ್ಞೂ.